ನೋಡಿ, ಈ ಪಾತ್ರೆಯಲ್ಲಿ ಹಿದುಕಿದ ಬೇಳೆ ಸಾರು ಕುದೀತಾ ಇದೆ. ಗಮ್ಮಂತ ಸ್ಮೆಲ್ಲು ಬರ್ತಾ ಇದೆ, ಚೆನ್ನಾಗಿದೆ. ಈ ಡಿಸೆಂಬರ್ ಸೀಸನಲ್ಲಿ ಅವರೆಕಾಯಿ ಎಲ್ಲ ತುಂಬ ಬರ್ತದೆ. ಅವಾಗೆಲ್ಲ ಇದು ಅವರೆಕಾಳಲ್ಲಿ ಏನು ಮಾಡಿದ್ರು ಚೆನ್ನಾಗಿರ್ತದೆ. ಇದು ಹಿದುಕಿದ ಬೇಳೆ ಸಾರು ಯಾವ ಥರ ಅಂತ ನೋಡೋಣ. ಫಸ್ಟ್ ನೋಡಿ, ಈ ಥರ ಅವರೆಕಾಳು ಮಾಡ್ಕೊಂಡಿದ್ದೀನಿ. ಕಾಯೆಲ್ಲ ಸುಲ್ಕೊಂಡು ಇದನ್ನೊಂದು 2ರಿಂದ 3 ಅವರು ನೆನೆಸಿ ಅದರ ಚಿಪ್ಪೆ ಎಲ್ಲ ತಕ್ಕೊಂಡು ಈ ಥರ ಬೇಳೆ ಮಾಡ್ಕೋಬೇಕು. ಇವಾಗ ಈ ಬೇಳೆನೆಲ್ಲ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ತೊಳ್ಕೊಳ್ಳೋಣ. ಒಂದು ಮಜ್ಜಿಗೆದು ನಾವು ಮೊಸರು ಮಾಡ್ತೀವಲ್ಲ, ಮಜ್ಜಿಗೆ ಮಾಡೋದು, ಆ ಮಂತು ತೊಗೊಂಡು ಈ ಥರ ಸ್ವಲ್ಪ ತಿರುಗಿಸ್ಕೊಬೇಕು ಅಂತ ಹೇಳ್ತಾರೆ. ಈ ಥರ ಮಾಡೋದ್ರಿಂದ ಅದರ ಟೇಸ್ಟ್ ತುಂಬ ಚೆನ್ನಾಗಿರ್ತದೆ ಸಾರದು ಅಂತ. ಇವಾಗ ಮಸಾಲೆ ರೆಡಿ ಮಾಡ್ಕೊಳ್ಳೋಕ್ಕೆ ಕೊಬ್ಬರಿ ತುರಿ ತೊಗೊಂಡಿದ್ದೀನಿ, ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಒಂದೆರಡು ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ, ಶುಂಠಿ, ಒಂದೆರಡು ಏಲಕ್ಕಿ, ಲವಂಗ, ಸ್ವಲ್ಪ ಜಾಕಾಯಿ, ಇದು ಸ್ವಲ್ಪ ಅರ್ಧ ಸ್ಪೂನಷ್ಟು ಮೆಂತ್ಯ, ಚಕ್ಕೆ, ಒಂದು 3ರಿಂದ 4 ಗೋಡಂಬಿ, ಧನಿಯಾ ಪುಡಿ ನೋಡ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಧನಿಯಾ ಪುಡಿ ತೊಗೋಬೋದು. ಇದು ಜೀರಿಗೆ. ಇದು ಇಲ್ಲಿ ಸ್ವಲ್ಪ ನಾನು ಬೇಳೆ ತೊಗೊಂಡಿದ್ದೀನಿ, ಅದನ್ನು ಫ್ರೈ ಮಾಡಿಕೊಂಡು ರುಬ್ಬಕ್ಕೆ ಹಾಕ್ಕೊಳ್ತೀನಿ. ಇವಾಗ ಒಂದು ಬಾಣಲಿಯಲ್ಲಿ ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ, ಎಣ್ಣೆ ಬೇಕಾದರೂ ಹಾಕ್ಕೋಬೋದು. ಫಸ್ಟಿಗೆ ಮೆಂತ್ಯ ಹಾಕ್ಕೋಬೇಕು, ಅದು ಸ್ವಲ್ಪ ಕೆಂಪಗಾಗೋ ಥರ ಹುರಿಬೇಕು ಮೆಂತ್ಯನ. ಈ ಮೆಂತ್ಯನ ಸ್ಕಿಪ್ ಮಾಡಬಾರ್ದು, ಇದು ಹಾಕೋದ್ರಿಂದ ತುಂಬ ಚೆನ್ನಾಗಿರ್ತದೆ ಟೇಸ್ಟು. ಇವಾಗೆಲ್ಲ ಮಸಾಲೆ ಪದಾರ್ಥನ ಹಾಕ್ಕೊಂಡು ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಬೇಳೆನೂ ಹಾಕ್ಕೊಳ್ತಾ ಇದ್ದೀನಿ ಇಲ್ಲೇ. ಸ್ವಲ್ಪ ಎಣ್ಣೆಗೆಲ್ಲ ಫ್ರೈ ಆಗಲಿ ಬೇಳೆ ಎಲ್ಲ. ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ, ಈರುಳ್ಳಿ, ಇದು ಸ್ವಲ್ಪ ಎಲ್ಲ ಫ್ರೈ ಆಗಲಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಳ್ತೀನಿ ಜೀರಿಗೆನ, ಇನ್ನು ಉಳಿದಿರೋದು ಒಗ್ಗರಣೆಗೆ ಹಾಕ್ಕೊಳ್ತೀನಿ. ರುಬ್ಬಿ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಇವಾಗ ಒಂದು ಕುಕ್ಕರಲ್ಲಿ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಆದಮೇಲೆ ಸಾಸಿವೆ, ಸ್ವಲ್ಪ ಕರಿಬೇವು ಎಲ್ಲ ಹಾಕಿ ಒಗ್ಗರಣೆ ಹಾಕ್ಕೊಳ್ಳೋಣ. ಒಂದು ಅರ್ಧ ಈರುಳ್ಳಿ ಹಾಕ್ತಾಯಿದ್ದೀನಿ. ಇದು ಟೊಮೆಟೊ, ಒಂದು ಟೊಮೆಟೊ ಹಾಕ್ತಾಯಿದ್ದೀನಿ, ನಾಟಿ ಟೊಮೆಟೊ ಆಗಿರೋದ್ರಿಂದ. ಆಪಲ್ ಟೊಮೆಟೊ ಆದರೆ 2 ಹಾಕ್ಕೋಬೋದು. ನಾಟಿ ಟೊಮೆಟೊ ಸ್ವಲ್ಪ ಹುಳಿ ಇರ್ತದೆ. ಇವಾಗ ಇದಕ್ಕಿರೋಂಥ ಬೇಳೆನೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಈ ಬೇಳೆ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಗಲಿ ಎಣ್ಣೆ ಒಳಗೆ. ಅದಾದಮೇಲೆ ಮಸಾಲೆ ರುಬ್ಬಿರೋದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಫಸ್ಟು ಸ್ವಲ್ಪ ಗಟ್ಟಿಯಾಗಿರ್ಬೇಕೇನೆ, ಎಣ್ಣೆಗೆ ಸ್ವಲ್ಪ ಫ್ರೈ ಆಗಲಿ ಬೇಳೆನೂ. ಇವಾಗ ನೋಡಿ, ನೀರು ಹಾಕ್ಕೊಂಡಿದ್ದೀನಿ ಎಷ್ಟು ಬೇಕೋ ಅಷ್ಟು. ಇದು ಅರಿಶಿನ ನಾನು ರುಬ್ಬಕ್ಕೆ ಹಾಕಿರಲಿಲ್ಲ, ಇಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ಸಾರು ಕುದೀತಾ ಇದೆ. ಇಲ್ಲಿ ಬೇಕಂದರೆ ನೀವು ಬದನೆಕಾಯಿ, ಬಿಳಿ ಬದನೆಕಾಯಿ ಬರುತ್ತಲ್ಲ, ಅದು ಉದ್ದ ಇರೋದು, ಆ ಬದನೆಕಾಯಿ ಆಲೂಗಡ್ಡೆನೂ ಸೇರಿಸ್ಕೋಬೋದು, ಚೆನ್ನಾಗಿರ್ತದೆ. ಇದು ನಾನು ಬರೀ ಬೇಳೆಯಲ್ಲೇ ಮಾಡ್ತಾಯಿದ್ದೀನಿ. ಒಂದು ಇವಾಗ ಪ್ಲೇಟ್ ಮುಚ್ಚಿ ಚೆನ್ನಾಗಿ ಬೇಯಲಿ.
ನೋಡಿ, ಇವಾಗ ಸಾರು ರೆಡಿಯಾಗಿದೆ. ಇದು ಸ್ವಲ್ಪ ನಾನು ಗಟ್ಟಿನೇ ಮಾಡ್ತಾಯಿದ್ದೀನಿ, ಇನ್ನೊಂದು ಸ್ವಲ್ಪ ತೆಳ್ಳಗೆ ಬೇಕಾದರೂ ಮಾಡ್ಕೋಬೋದು. ನೋಡಿ, ಬೇಳೆ ಎಲ್ಲ ಕರೆಕ್ಟಾಗಿ ಇಷ್ಟು ಬೆಂದರೆ ಸಾಕು. ಅದು ತುಂಬ ಬೇಳೆ ಮ್ಯಾಶ್ ಆಗೋದು ಬೇಡ. ಕೈಯಾಗ ಸ್ವಲ್ಪ ಇಸಿಗೆ ನೋಡಿದ್ರೆ ಗೊತ್ತಾಗ್ತದೆ ಅದು, ಅಷ್ಟು ಬೆಂದರೆ ಸಾಕು. ಇವಾಗ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಅವರೆಕಾಯಿ ಯಾವ ಸೀಸನಲ್ಲಿ ಬೇಕಾದರೂ ಸಿಗುತ್ತೆ. ಅದು ಡಿಸೆಂಬರಲ್ಲಿ ಸೀಸನಲ್ಲಿ ಮಾತ್ರನೇ ಚೆನ್ನಾಗಿರೋದು, ಕಾಳು ಸಾರಾಗಲಿ ಇದಕ್ಕಿದ್ದ ಬೇಳೆ ಸಾರಾಗಲಿ. ಈಗ ಒಂದು ಬೌಲಲ್ಲಿ ತೆಗಿತಾ ಇದ್ದೀನಿ. ಇದಕ್ಕಿದ್ದ ಬೇಳೆಗೆ ತುಪ್ಪ ಇರಲೇಬೇಕು, ತುಪ್ಪ ಇದ್ರೇ ಚೆನ್ನಾಗಿರೋದು. ಮುದ್ದೆ ಜೊತೆಗೆ ಈ ಸಾರು ಒಳ್ಳೆ ಕಾಂಬಿನೇಷನ್ನು, ತುಂಬ ಚೆನ್ನಾಗಿರ್ತದೆ. ನಾವು ಅವರೆಕಾಯಿ ತಂದು ಅದನ್ನು ಬಿಡಿಸಿ ಎಲ್ಲ ಮಾಡೋರಿಗೆ ಕಷ್ಟ ಅನಿಸಿದ್ರೆ ರೆಡಿಮೇಡ್ ಬೇಳೆನೇ ಸಿಗ್ತದೆ, ಅದನ್ನೇ ತಂದು ಈಸಿಯಾಗಿ ಮಾಡ್ಕೋಬೋದು. Thank you for watching.